ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ನಿನ್ನೆ ಮಧ್ಯಾಹ್ನ ಪ್ರವಾಸಿಗರ ಸ್ವರ್ಗ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಾರತೀಯ ಸೈನಿಕರ ವೇಷದಲ್ಲಿ ಬಂದಿದ್ದ ಉಗ್ರರು ಪ್ರವಾಸಿಗರ ಮೇಲೆ ದಾಳಿ ನಡೆಸಿದ್ದು, ದಾಳಿಯಲ್ಲಿ ಸುಮಾರು ಮೂವತ್ತು ಜನ ಪ್ರವಾಸಿಗರು ಸಾವನ್ನಪ್ಪಿದ್ದಾರೆ. ಘಟನೆಯನ್ನ ಖಂಡಿಸಿ ವಕೀಲರು ಸಂಘದ ವತಿಯಿಂದ ಪ್ರತಿಭಟನೆ ಮಾಡಲಾಗಿದೆ. ಬೆಳಗಾವಿ ನಗರದ ಕೋರ್ಟ್ ಆವರಣದಿಂದ ಪ್ರತಿಭಟನೆ ಆರಂಭಿಸಿದ ನೂರಾರು ವಕೀಲರು ಚೆನ್ನಮ್ಮ ವೃತ್ತದಲ್ಲಿ ಕೆಲಕಾಲ ಪ್ರತಿಭಟನೆ ಮಾಡಿದ್ರು. ಬಳಿಕ ಉಗ್ರರ ದಾಳಿ ಖಂಡಿಸಿ ಡಿಸಿ ಕಚೇರಿಗೆ ತೆರಳಿ ಜಿಲ್ಲಾಧಿಕಾರಿಗಳ ಮೂಲಕ ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ಮನವಿ ರವಾನಿಸಿದ್ರು. ಮುಗ್ಧ ಪ್ರವಾಸಿಗರ ಮೇಲೆ ದಾಳಿಯಾಗಿದೆ. ಉಗ್ರರು ಪ್ರವಾಸಿಗರ ಹೆಸರು ಧರ್ಮ ಕೇಳಿ ಗುಂಡು ಹಾರಿಸಿದ್ದಾರೆ. ಧರ್ಮ ಕೇಳಿ ದಾಳಿ ಮಾಡಿರುವ ಉಗ್ರರನ್ನ ಸುಮ್ಮನೆ ಬಿಡಬಾರದು. ದಾಳಿ ಮಾಡಿದ ಉಗ್ರರು ಎಲ್ಲೇ ಅಡಗಿದ್ರು ಹಿಡಿದು ಎನ್ಕೌಂಟರ್ ಮಾಡಬೇಕು ಅಂತ ಆಗ್ರಹಿಸಿದ್ರು. Somashekar Nayak, Ssarkar News, Belagavi.
ಅಸೋಸಿಯೇಷನ್ದ ಎಲ್ಲ ಸದಸ್ಯರು, ಬೆಳಗಾವಿಯ ಎಲ್ಲ ವಕೀಲರು ಸೇರಿಕೊಂಡು ಕಾಶ್ಮೀರದಲ್ಲಾದ ಈ ಒಂದು ಹಿಂಸಾತ್ಮಕವಾದ ಕೃತ್ಯವನ್ನ ಖಡಾಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ. ಈ ಮೂಲಕ ನಾವು ಭಾರತದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಹಾಗೂ ಗೌರವಾನ್ವಿತ ಕೇಂದ್ರ ಆ, ಗೃಹ ಸಚಿವರ ಜೊತೆ ನಾವು ಎಲ್ಲ ವಕೀಲ ಸಮುದಾಯದವರು ಇರುತ್ತೇವೆ. ಈಗಾಗಲೇ ಭಾರತದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ತಮ್ಮ ವಿದೇಶ ಪ್ರವಾಸವನ್ನು ಮೊಟಕುಗೊಳಿಸಿ ಅವರು ಭಾರತಕ್ಕೆ ಹಿಂದಿರುಗಿದಾರಂತ ನಾವು ಇವತ್ತು ತಿಳ್ಕೊಂಡಿದೀವಿ ಪೇಪರ್ಗಳಲ್ಲಿ. ಗೃಹ ಮಂತ್ರಿಗಳು ಕಾಶ್ಮೀರದಲ್ಲಿ ಬೀಡು ಬಿಟ್ಟಿದಾರಂತ ಸಹ ತಿಳ್ಕೊಂಡಿದೀವಿ. ಈ ತರ ನಿರ್ದಾಕ್ಷಿಣ್ಯವಾಗಿ ಪ್ರವಾಸಿಗರ ಮೇಲೆ ಬಾ ಪಕ್ಕದ ಕಾಶ್ ಆ, ಪಕ್ಕದ ಪಾಕಿಸ್ತಾನದ ಸರ್ಕಾರದ ಒಂದು ಕುಮ್ಮಕ್ಕಿನಿಂದ ಈ ರೀತಿ ಹೀನಾಯ ಕೃತ್ಯಗಳನ್ನು ಮಾಡಿ ಆ, ಜನರ ಪ್ರಾಣವನ್ನು ತೆಗಿತಾ ಇದ್ದಾರೆ. ನಾವು ಇವತ್ತಿನ ದಿನಪತ್ರಿಕೆಗಳನ್ನು ಓದಿದ್ರೆ ಬಹಳ ಆಶ್ಚರ್ಯವಾಗಿದೆ. ಈ ನಮ್ಮ ಟೆರರಿಸ್ಟ್ಗಳು ಕೊಲ್ಲುವಾಗ ಸಹ ಜನರ ಧರ್ಮವನ್ನ ಪರೀಕ್ಷಿಸಿ ಕೊಲ್ತಾ ಇದ್ದಾರೆ ಅನ್ನೋದನ್ನ ನಾವು ಇವತ್ತಿನ ದಿನಪತ್ರಿಕೆಗಳಲ್ಲಿ ಓದಿ ತಿಳ್ಕೊಂಡಿದೀವಿ. ಇದು ತೀರಾ ಹೀನಾಯವಾಗಿದ್ದು, ಖಂಡನೀಯವಾಗಿದ್ದು, ಇದರ ಬಗ್ಗೆ ಭಾರತ ಸರ್ಕಾರವು ಕೂಡಲೇ ಒಂದು ಕಠಿಣವಾದ ಉಗ್ರವಾದ ಕ್ರಮವನ್ನ ಕೈಗೊಳ್ಳಬೇಕು. ಆ ಸುಭಾಷ್ ಚಂದ್ರ ಬೋಸ್ರವರು ಹೇಳಿದಂತೆ ನಾವು ಎಲ್ಲಿಯವರೆಗೆ ಒಂದು ಉಗ್ರವಾದ ಕ್ರಮವನ್ನು ಕೈಗೊಳ್ಳೋದಿಲ್ವೋ ಅಲ್ಲಿವರೆಗೆ ಇಂಥ ಉಗ್ರ ಕೃತ್ಯಗಳು ನಿಲ್ಲೋದಿಲ್ಲ. ಇವ ತಾವಿಗೆಲ್ಲ ಗುರ್ತಿದೆ, ಈಗಾಗಲೇ ನಮ್ಮ ಎಷ್ಟೋ ಧಾರ್ಮಿಕ ಆ, ಕೇಂದ್ರಗಳದಾವೆ ಆ ಭಾಗದಲ್ಲಿ, ಅವುಗಳಿಗೂ ಸಹ ನಾವು ಹೋಗೋದು ನಿಂತು ಬಿಟ್ಟದ. ಇಂಥ ಪರಿಸ್ಥಿತಿ ಪ್ರವಾಸಿಗರನ್ನು ಸಹ ಬಿಡ್ತಾ ಇದ್ದಿಲ್ಲ. ಆ ಕಾರಣ ಭಾರತ ಸರ್ಕಾರವು ಹಾಗೂ ಎಲ್ಲ ರಾಜಕೀಯ ಪಕ್ಷಗಳು ಯಾವುದೇ ರಾಜಕಾರಣವನ್ನ ಈ ವಿಷಯದಲ್ಲಿ ಬೆರೆಸದೆ ಎಲ್ಲ ರಾಜಕೀಯ ಪಕ್ಷಗಳು ಒಂದುಗೂಡಿ ಈ ಕೃತ್ಯವನ್ನ ಕಡಾಖಂಡಿತವಾಗಿ ಕಡಾಖಂಡಿತವಾಗಿ ಅದನ್ನ ಆ, ನಿ- ಖಂಡಿಸಬೇಕಾಗ್ತದೆ ಮತ್ತೆ ಎಲ್ಲಾ ರಾಜಕೀಯ ಪಕ್ಷಗಳು ಒಂದುಗೂಡಬೇಕಾಗ್ತದೆ. ಇದರಲ್ಲಿ ಯಾವುದೇ ರಾಜಕೀಯ ಮಾಡೋದಿಲ್ಲ ಅಂತ ನಾವೆಲ್ಲ ವಕೀಲ ಸಮುದಾಯದವರು ತಿಳ್ಕೊಂಡಿದೀವಿ. ಅದರಂತೆ ಅವರೆಲ್ಲರೂ ಭಾರತ ಸರ್ಕಾರ ಜೊತೆ ನಿಂತು ಈ ಒಂದು ವಿಶ್ವಸಂಸ್ಥೆಗೂ ಸಹ ಇದರ ಬಗ್ಗೆ ಒಂದು ತಿಳುವಳಿಕೆ ಮಾಡಿಕೊಳ್ಳುವ ಅವಶ್ಯಕತೆ ಇದೆ. ಅಷ್ಟಲ್ಲದೆ ತಮಗೆಲ್ಲ ಗುರ್ತಿದ್ದಂತೆ ಭಾರತಕ್ಕೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ, ಅಮೆರಿಕಾದ ಉ- ಉಪರಾಷ್ಟ್ರಪತಿಗಳು ಈಗ ಬಂದಿದ್ದಾರೆ. ನಾವು ಹಿಂದೂ ನೋಡಿದೀವಿ, ಯಾವಾಗ ಯಾವಾಗ ಭಾರ ವಿದೇಶದಿಂದ ನಮ್ಮ ದೇಶಕ್ಕೆ ಆ, ಉ- ಉ- ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು ಬರ್ತಾರ, ಆ ಸಮಯದಲ್ಲಿ ಇಂಥ ಹಿಂಸಾಚಾರಗಳು ಮುಗುಲ್ ಮುಟ್ತಾ ಇದ್ದಾವೆ. ಅದಕ್ಕೆ ಇದರಲ್ಲಿ ಯಾವುದೇ ಒಂದು ಆ ಸಂಯಮದಿಂದ ವರ್ತಿಸುವ ಅವಶ್ಯಕತೆ ಇಲ್ಲ. ಆ ಯಾರಿಗೆ ಟಿಟ್ ಫಾರ್ ಟ್ಯಾಟ್ ಈ ಈ ಈ ಪಾಲಿಸಿ ನಾವು ಫಾಲೋ ಮಾಡ್ಲಿಲ್ಲ ಅಂದ್ರೆ ಬರೋ ದಿನಗಳಲ್ಲಿ ಬಾ ಕರ್ನಾಟಕದಲ್ಲೇ ನಾವು ಅಡ್ಡಾಡೋದು ಕಷ್ಟ ಆಗ್ಬೋದೇನೋ ಅಂತ ನಮಗೆಲ್ಲ ಅನಿಸ್ತಾ ಇದೆ.
बोलो भारत माता के, बोलो भारत माता के, Vande.
the- the- Dinesh Patil ಅಂತ ವಕೀಲರು.